ನಮಸ್ತೆ ಎಲ್ಲರಿಗೂ. ಬನ್ನಿ ಬಾಬಾ ರೀಡಿಂಗ್ ನೋಡೋಣ. ಕಾರ್ಡ್ ಎಲ್ಲ ರೆಡಿ ಮಾಡಿದ್ರು, ರೀಡಿಂಗ್ ಮಾಡೋಕ್ಕಾಗ್ತಾ ಇಲ್ಲ. ಸಾರಿ ಅಂತ ಕೇಳಬೇಕು ಅಂತ ಗೊತ್ತು, ಸಾರಿ ಅಂತ ಕೇಳ್ತೀನಿ. I am very sorry. So ಬನ್ನಿ ರೀಡಿಂಗ್ ನೋಡೋಣ. ಧ್ವನಿ ಇದೆ. ಸೊ ಸದ್ಯಕ್ಕೆ ನಿಮ್ಮ ಜೀವನದಲ್ಲಿರುವಂಥ ಅಂಧಕಾರ ಕಳೆದು ಹೊಸ ಬೆಳಕು ಬರೋದ್ರಲ್ಲಿ ಇದೆ. ಮುಂದಿನ ವರ್ಷ ತುಂಬ ಬೆಳಕಿನ ವರ್ಷ ಆಗಿರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಈ ವರ್ಷದ ಕೊನೆಯ ರೀಡಿಂಗ್ ಬಾಬಾದು ಎಷ್ಟು ಬೇಗ ಓಡೋಯ್ತು, ನಂಗೆ ಯಾಕೋ ಹೊಸ ವರ್ಷ ಬರೋದೇ ಬೇಡ ಅಂತ ಅನ್ನಿಸ್ತಾ ಇದೆ. ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಸಲಹೆ, ಸೂಚನೆ, ಮಾರ್ಗದರ್ಶನನ ಕಳಿಸ್ತಾನೆ ಇರ್ತಾರೆ. ಸೊ ಅದನ್ನ ತಿಳ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಮಿರಾಕಲ್ ಯಾವಾಗ ಬೇಕಾದರೂ ಆಗಬಹುದು. ಸೊ ನಂಬಿಕೆ ಇಡಿ ಅನ್ನುವಂಥದ್ದು ಇದೆ. ಮತ್ತೆ ಎದ್ದು ಓಡಾಡ್ತೀರಾ, ಮೊದಲಿನ ಹಾಗೆ ನೀವು ರೆಕ್ಕೆನ ಕಟ್ಕೊಂಡು ಹಾರಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ವಿಚಾರಗಳಲ್ಲಿ ಒಂದು ಬದಲಾವಣೆ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಕೂಡ ಇದೆ. ಶುಭಾಶೀರ್ವಾದ ನಿಮ್ಮ ನಕ್ಷತ್ರಗಳಿಂದ ಕೂಡ ಇದೆ. ಜೊತೆಗೆ ಸಾಧ್ಯನೇ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಿದೆ ಅನ್ನೋವಂಥವ್ರು ನಿಮ್ಮ ಗುರುಗಳನ್ನ ಭೇಟಿ ಮಾಡಿ ಅವರಿಂದ ನಿಮಗೆ ಸಲಹೆ ಸೂಚನೆಗಳು ಸಿಗುತ್ತೆ, ಸಹಾಯ ಸಿಗುತ್ತೆ ಅನ್ನುವಂಥದ್ದು. ಬಾಬಾ ನಿಮಗೆ ಕೆರಿಯರಲ್ಲಿ ಕೂಡ ಹೆಲ್ಪ್ ಮಾಡ್ತಾರೆ. ಸದ್ಯಕ್ಕೆ ಯಾರ ಕೆರಿಯರ್ ತುಂಬ ಸಮಸ್ಯೆಯಲ್ಲಿ ಇದೆ, ಯಾರ ಕೆರಿಯರಲ್ಲಿ ಏನು ಒಂದು ಬೆಳವಣಿಗೆ ಅನ್ನೋದು ಸಿಗ್ತಾ ಇಲ್ಲ, ಸ್ಟಕ್ ಆಗಿದೆ ಅನ್ನುವಂಥವರಿಗೆ ಖಂಡಿತವಾಗ್ಲೂ ನಿಮ್ಮ ಕೆರಿಯರಲ್ಲಿ the best help ನಿಮ್ಮ ಗುರುಗಳಿಂದ ಅಥವಾ ಬಾಬಾ ಕಡೆಯಿಂದ ಆಗೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಎಲ್ಲದಕ್ಕೂ ಒಂದು ಕಾರಣ ಇದೆ. ಅಪ್ಸ್ ಅಂಡ್ ಡೌನ್ಸ್ ಇದ್ದಿದ್ದೇನೆ. ಇರುವಂಥ ಕಾರಣನ ಹುಡುಕ್ತಾ ಕೂತ್ಕೊಳ್ಳೋದ್ಕಿಂತ ಸೊ ಕಾರಣ ಅದಕ್ಕೆ ಸಿಕ್ತು, ಸೊ ಮುಂದುವರಿಲಿಕ್ಕೆ ಏನು ಕಾರಣ ಸಿಗಬಹುದು ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಈ ಹುಣ್ಣಿಮೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬೆಳಕನ್ನ ತಗೊಂಬರ್ತಾ ಇದೆ ಅನ್ನುವಂಥದ್ದು ಇದೆ. ಹೊಸದೊಂದು ಸುರಂಗ ಮಾರ್ಗ ಎಲ್ಲೋ ಓಪನ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ಎಲ್ಲ ಸಮಸ್ಯೆಗಳು ಬಗೆಹರಿಯೋದ್ರಲ್ಲಿ ಇದೆ, ನಿಮ್ಮ ಜೀವನದ ಹಾದಿ ಸುಗಮವಾಗೋದ್ರಲ್ಲಿ ಇದೆ. So new year ending plans ಏನಿದೆ ಅದು ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಏನು ಸಮಸ್ಯೆ ಬರ್ದಿರೋ ಹಾಗೆ ನಿಮ್ಮ ಸ್ಪಿರಿಚುವಲ್ ಗುರುಗಳು ನಿಮ್ಮನ್ನ ಯಾವಾಗಲೂ ಕಾಯ್ತಾ ಇರ್ತಾರೆ ಅನ್ನುವಂಥದ್ದು ಇದೆ. ಯಾವುದೇ ಕಾರಣಕ್ಕೂ ತನ್ನ ಭಕ್ತರನ್ನ ತನ್ನ ಮುಂದೆ ಬಿಟ್ಟರೆ ಬೇರೆಯವ್ರ ಮುಂದೆ ಶರಣಾಗ್ಲಿಕ್ಕೆ ಬಿಡೋದಿಲ್ಲ ನಾನು ಅನ್ನುವಂಥ ಭರವಸೆ ಇದೆ. ಯಾಕೆ ಅನುಮಾನ ಪಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಗೇನ್ ಬೇಕೋ ಗುರುಗಳಲ್ಲಿ ಕೇಳ್ಕೊಳ್ಳಿ, ಅವ್ರು ನಿಮ್ಗೆ ಕೊಡ್ತಾರೆ ಅನ್ನುವಂಥದ್ದು ಇದೆ. ದೊಡ್ಡ ಹಣಕಾಸಿನ ಒಂದು ಸಕ್ಸಸ್ ಬಗ್ಗೆ ಏನ್ ತಲೆಯಲ್ಲಿ ಓಡ್ತಾ ಇದೆ ಅದು ಕೂಡ ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಹೆಲ್ತ್ ಕೂಡ ಇಂಪ್ರೂವ್ ಆಗತ್ತೆ, ಡೈಲಿ ಜಪ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮ ಶತ್ರುಗಳ ಮುಂದೆ ನಿಮ್ಮನ್ನ ತಲೆ ತಗ್ಗಿಸ್ಲಿಕ್ಕೆ ಬಿಡೋದಿಲ್ಲ. ಸೊ ಸಮಸ್ಯೆಗಳ ಮುಂದೆ ನೀವು ಶರಣಾಗ್ಲಿಕ್ಕೆ ಬಿಡೋದಿಲ್ಲ. ನಿಮ್ಮ ಶರಣಾಗತಿ ಏನಿದ್ರು ನನ್ನ ಜೊತೆ ಅಷ್ಟೇ ಅನ್ನುವಂಥದ್ದನ್ನ ಅವರು ಹೇಳ್ತಾ ಇದ್ದಾರೆ. ಓಕೆ, ಮಾಸ್ಟರ್ will. So ಎಲ್ಲ ಗುರುಗಳು ಅದಕ್ಕೆ ನಂಗೆ ಅವಾಗಿಂದ ಒಬ್ಬ ಗುರುವಿನ ಎನರ್ಜಿ ಬರ್ತಾ ಇಲ್ಲ, ಎಲ್ಲ ಗುರುಗಳ ಆಶೀರ್ವಾದ ಇದೆ. ಸೊ ಎಲ್ಲರೂ ಇಂಥವ್ರು ಅಂಥವ್ರು ಅಂತ ಇಲ್ಲ, ಸಣ್ಣ ಗುರುವಿನಿಂದ ಹಿಡಿದು ದೊಡ್ಡ ಗುರುಗಳವರೆಗೆ ಎಲ್ಲರ ಆಶೀರ್ವಾದ ಇದೆ ಅನ್ನುವಂಥದ್ದು. ಸೊ ಅವರೆಲ್ಲರೂ ಕೂಡ ನಿಮ್ಮ ಜೀವನದಲ್ಲಿ ನೀವು ನಗ್ನಗ್ತಾ ಇರಬೇಕು, ನೀವು ನಗ್ನಗ್ತಾ ಇರ್ಲಿಕ್ಕೆ ಏನ್ ಮಾಡ್ಬೇಕು ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. So whatever you are going through is happening with your master will. Go through it with a smile. Okay, so trust ಇದೆ. ಸೊ ಬಿ ಪೇಷಂಟ್ ಅಂತ ಇದೆ, ಪೇಷಂಟ್ ಅಲ್ಲ ಪೇಷನ್ಸ್ ಅಂತ. ಸೊ ಸದ್ಯಕ್ಕೆ ತಾಳ್ಮೆಯಿಂದ ಇರಿ, ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕೇ ಸಿಗುತ್ತೆ. ಸಾಕಷ್ಟು ಪ್ರಶ್ನೆಗಳು ಇಟ್ಟಿದೆ, ಇದೆ ನಿಮ್ಮಲ್ಲೂ, ಸೊ ನನ್ನಲ್ಲೂ ಇದೆ. ಸೊ ಎಲ್ಲರಿಗೂ ನಿಮಗೂ ನಂಗೂ ಸೇರಿಸಿ ಉತ್ತರ ಇದೆ ಇಲ್ಲಿ. ಸೊ ವೆಯ್ಟ್ ಮಾಡಿ, ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಇದೆ ಅಂತ. ಸೋಲ್ ಗ್ರೂಪ್ ಕಡೆಯಿಂದ ನಿಮಗೆ ಸಹಾಯ ಅನ್ನೋದು ಸಿಗುತ್ತೆ, ತಗೊಳ್ಳಿ, ಅದರಿಂದ ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಅಗೇನ್ ಧೂನಿ ಇದೆ, ಅಲ್ಲೂ ಕೂಡ ಧೂನಿ ಇದೆ, ಇಲ್ಲೂ ಕೂಡ ಧೂನಿ ಇದೆ. ಸೊ ನಿಮ್ಮ ಕೋಪ, ಹೊಟ್ಟೆ ಕಿಚ್ಚು, ಜಲಸಿ, ನೋವು, ದುಃಖ, ಅನಾರೋಗ್ಯ ಎಲ್ಲವನ್ನೂ ಕೂಡ ನಿಮ್ಮ ಗುರುಗಳ ನಾಮ ಜಪದ ಒಂದು ವೈಬ್ರೇಷನ್ ಅಲ್ಲಿ ಹೋಗ್ಲಿಕ್ಕೆ ಬಿಡಿ. ಸೊ ಸಾಧ್ಯ ಇರೋರು, ಅನುಕೂಲ ಇರೋರು ಹೋಮನ ಮಾಡಿಸ್ಕೊಳ್ಳಿ, ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಷ್ಟು ಅಂತ ಕಷ್ಟ ಕೊಡ್ತೀರಾ, ಇನ್ನಾದ್ರೂ ಬದುಕಲಿಕ್ಕೆ ಬಿಡಿ ಅನ್ನುವಂಥ ಮಾತು ಕೂಡ ಇದೆ. ಮೇ ಬಿ ನಿಮ್ಮ ಶತ್ರುಗಳು ನೋಡ್ತಾ ಇರ್ಬೋದು, ಅವರಿಗೆ ಈ ಸಂದೇಶ ಇರಬಹುದು. ಸೊ ಇಲ್ಲಿ ಶೆಲ್ಫ್ ಲೈಫ್ ಇದೆ. ಸೊ ಎಲ್ಲವೂ ಕೂಡ ಒಂದು ದಿನ ಹೋಗಲೇಬೇಕು, ಅಂತಿಮ ವಿದಾಯ ಹೇಳುವಂಥ ಸಮಯ ಯಾರಿಗೋ ಇಲ್ಲಿ ಇದೆ. ನಿಮ್ಮ ಮನೆಯಲ್ಲಿ ಪಕ್ಷಿಗಳಿದ್ರೆ ಅದನ್ನ ಹೋಗ್ಲಿಕ್ಕೆ ಬಿಡಿ ಅನ್ನುವಂಥದ್ದು ಇದೆ. ಎಲ್ಲ ರಿಲೇಶನ್ಶಿಪ್ಪು ಒಂದಿನ ಎಂಡ್ ಆಗತ್ತೆ. ಸದ್ಯಕ್ಕೆ ಬಂಧನದಲ್ಲಿದ್ದಂಥ ಆತ್ಮಗಳು ಬಿಡುಗಡೆ ಆಗತ್ತೆ ಅನ್ನುವಂಥದ್ದಿದೆ ಇಲ್ಲಿ. ನನಗೆ ಗೊತ್ತಿಲ್ಲ ಏನು ಹೇಳ್ತಾ ಇದ್ದೀನಿ ಅಂತ, ಬಟ್ ಆ ಥರ ಇಲ್ಲಿ ಕೇಳಿಸ್ತಾ ಇದೆ ನನಗೆ.
ಜೊತೆಗೆ ಫುಲ್ಫಿಲ್ ಮಾಡಿ ಕೊಟ್ಟಿರುವಂಥ ಒಂದು ಪ್ರಾಮಿಸನ್ನು ಅನ್ನುವಂಥದ್ದು ಇದೆ. ನಿಮ್ಮ ಕಡೆಯಿಂದ, ನಿಮ್ಮ ಮನೆತನದ ಕಡೆಯಿಂದ ಒಂದು ಹೆಣ್ಣು ದೇವರಿಗೆ ಕೊಟ್ಟಿರುವಂಥ ಮಾತು ತಪ್ಪಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಯಾರೋ ಕೆಲವರು ಗುರುಗಳ ಕೋಪಕ್ಕೂ ಕೂಡ ಗುರಿಯಾಗಿದ್ದೀರಾ ಅನ್ನುವಂಥದ್ದು ಇದೆ, ಎಸ್ಪೆಷಲಿ ಸಾಯಿಬಾಬಾರ ಕೋಪಕ್ಕೆ. ಜೊತೆಗೆ ಕರೀತಾ ಇದ್ದಾರೆ ಗುರುಗಳು, ಹೋಗ್ಬಿಟ್ಟು ಬನ್ನಿ ಅನ್ನುವಂಥದ್ದು ಕೂಡ ಇದೆ. ದತ್ತಾತ್ರೇಯರ ಆಶೀರ್ವಾದ ಇದೆ, ಎಲ್ಲ ಗುರುಗಳ ಆಶೀರ್ವಾದ ಇಲ್ಲಿ ಇದೆ. ಸೊ ಅಟ್ಯಾಚ್ಮೆಂಟ್ ಇದೆ. ಸೊ ತುಂಬ ಓವರ್ ಆಗಿ ಬೇರೆ ವಿಚಾರಗಳಿಗೆ ಗಮನ ಕೊಟ್ಟು ಕೊಟ್ಟು ನಿಮ್ಮ ಸೋಲ್ ಮಿಷನ್ ಏನಿದೆ ಅದನ್ನ ಮರ್ತ್ಬಿಟ್ಟಿದ್ದೀರಾ. ನಿಮ್ಮ ಇಂಪಾರ್ಟೆಂಟ್ ಕರ್ತವ್ಯದ ಕಡೆ ನೀವು ಗಮನನ ಕೊಟ್ಟಿಲ್ಲ, ಅದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾವಾಗಲೂ ಹೇಳಿದ್ದೆ ಹೇಳ್ತೀರಾ ಅಂತ ಯಾರೋ ಹೇಳ್ತಾ ಇದ್ದಾರೆ. ನಿಮ್ಮ ಮುಂದೆನೆ ಲೈವ್ ಆಗಿ ಶಫಲ್ ಮಾಡ್ತಾ ಇದ್ದೀನಿ, ನಾನೇನು ಕಾರ್ಡನ್ನು ತೆಗ್ದು ಅದನ್ನೇ ಜೋಡಿಸಿ ಇಡ್ತಾ ಇಲ್ಲ. ಪದೇ ಪದೇ ಅವ್ರು ಹೇಳ್ತಾ ಇದ್ದಾರೆ, ಅದೇ ಮೆಸೇಜ್ ಬರ್ತಾ ಇದೆ ಅಂದ್ರೆ ಪದೇ ಪದೇ ಬಂದರೂ ನೀವು ತಿದ್ಕೊಳ್ತಾ ಇಲ್ಲ ಅಂತ ಕಾರಣಕ್ಕೆ ಅದು ಬರ್ತಾ ಇದೆ. ಸೊ ನೀವು ಒಂದ್ಸತಿ ತಿದ್ಕೊಂಡು ನೋಡಿ, ಬೇರೆ ಮೆಸೇಜ್ ಬರಬಹುದು. ಓಕೆ, ಸೊ ನಿಮ್ಮ ನೋವು ಬಗ್ಗೆ, ನಿಮ್ಮ ದುಃಖದ ಬಗ್ಗೆ, ನಿಮ್ಮ ಒಂದು ವಿಚಾರಗಳ ಬಗ್ಗೆ ಕಡಿಮೆ ಮಾತಾಡಿ ಅನ್ನುವಂಥದ್ದು ಇದೆ. ಅಂಥದ್ದಕ್ಕೆ ನಿಮ್ಮ ಜೀವನದಲ್ಲಿ ಯಾವುದೇ ನೆಗೆಟಿವ್ ಥಾಟ್ಸಿಗೆ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ಫ್ರೀ will ಅಂತ ಇದೆ. ಸೊ ನಿಮ್ಮ ಚಕ್ರಗಳಿಗೆ ಇರುವಂಥ ಒಂದು ಬ್ಲಾಕೇಜಸ್ನ ಕ್ಲಿಯರ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ನಿಮ್ಮೆಲ್ಲ ಚಕ್ರಗಳನ್ನ ನೀವು ಹೀಲ್ ಮಾಡ್ಕೊಂಡಿದ್ದೆ ಆದರೆ ಸಾಕಷ್ಟು ಯಶಸ್ಸನ್ನು ನೋಡ್ತೀರಾ ಎಲ್ಲ ರೀತಿಯಲ್ಲೂ, ಆಧ್ಯಾತ್ಮಿಕವಾಗಿ, ವ್ಯಾವಹಾರಿಕವಾಗಿ ಮತ್ತು ಸಂಬಂಧಗಳ ವಿಚಾರದಲ್ಲೂ ಕೂಡ ಹೀಲಿಂಗ್ ಬರುತ್ತೆ. ಜೊತೆಗೆ give your free will to Baba and not your desired script. Okay, so ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ. ನಿಮ್ಗೆ ಏನು ಬೇಕು ಅನ್ನೋದಕ್ಕಿಂತ ಸದ್ಯಕ್ಕೆ ನಿಮ್ಮ ಗುರುಗಳು ಬಾಬಾ ಏನು ಕೊಡ್ತಾರೆ ನಿಮಗೆ ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ನೀನೇನು ಕೊಟ್ಟರು ನಾನು ಸ್ವೀಕಾರ ಮಾಡ್ತೀನಿ ಅನ್ನುವಂಥ ಮನಸ್ಥಿತಿಗೆ ಬನ್ನಿ ಅನ್ನುವಂಥದ್ದು ಇದೆ. So my Udi will heal all your emotional and physical problems. So ವಿಭೂತಿ ಧಾರಣೆ ಮಾಡೋದ್ರಿಂದ ನಿಮ್ಮೆಲ್ಲ ಅನಾರೋಗ್ಯ, ಮಾನಸಿಕ ಒತ್ತಡ ಎಲ್ಲದರಿಂದ ರಿಲೀಫ್ ಸಿಗುತ್ತೆ. ವಿಭೂತಿ ಧಾರಣೆ ಮಾಡಿ ಅನ್ನುವಂಥದ್ದು ಇದೆ. ಕಟ್, ಕ್ಲಿಯರ್, ಕ್ಯಾನ್ಸಲ್ ಅಂತ ಇದೆ. ಸೊ ಯಾವುದನ್ನ ಕಟ್ ಮಾಡಬೇಕು, ಯಾವುದನ್ನ ಕ್ಲಿಯರ್ ಮಾಡ್ಕೊಳ್ಬೇಕು, ಯಾವುದನ್ನ ನಿಮ್ಮ ಲೈಫಿಂದ ಕ್ಯಾನ್ಸಲ್ ಮಾಡಬೇಕು, ಇದನ್ನ ನೀವು ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. Cut, clear and cancel all the memories and upsets of the past. Okay, ಸರೆಂಡರ್ ಅಂತ ಇದೆ. ಸೊ ಸರೆಂಡರ್ ಮಾಡಿ ನಿಮ್ಮ ಮಾಸ್ಟರ್ಸ್, ಏಂಜಲ್ಸ್ ಅಂಡ್ ನಿಮ್ಮ ಗುರುಗಳು ನಿಮ್ಮ ಜೀವನನ, ನಿಮ್ಮ ಸದ್ಯದ ಪರಿಸ್ಥಿತಿನ ಬೆಟರ್ಮೆಂಟ್ ಮಾಡೋದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಸೊ ಸೋಲ್ ಮಿಷನ್ ಇದೆ, ಅದ್ರ ಬಗ್ಗೆ ಗಮನನ ಕೊಡಿ. ಆ್ಯಸ್ ಯೂಶುವಲ್ ಇಲ್ಲಿ 3 ಕಾರ್ಡ್ ಇಡ್ತೀನಿ, ಮೂರರಲ್ಲಿ ಯಾವುದಾದ್ರೂ ಒಂದನ್ನ ಆಯ್ಕೆ ಮಾಡಿ. ಸೊ ನಿಮ್ಮ ಗುರುಗಳಿಂದ ನಿಮ್ಗೇನು ಸಂದೇಶ ಇದೆ ನೋಡೋಣ. ಸೊ ಗುರುಗಳು ಮೆಡಿಟೇಷನ್ ಮಾಡಿ ಅಂತ ಹೇಳ್ತಿದ್ದಾರೆ, ಒಳ್ಳೆಯ ಆಲೋಚನೆಗಳನ್ನ ಇಟ್ಕೊಂಡಿರಿ ಅಂತ ಹೇಳ್ತಿದ್ದಾರೆ. ಇದು ಮೊದಲನೇದು, ಇದು ಎರಡನೇದು, ಮೂರನೇದು. ಸೊ ಮೂರಕ್ಕೂ ಇನ್ನೊಂದು ಕಾರ್ಡ್ ಆ್ಯಡ್ ಮಾಡೋಣ. ಇದು ಮೊದಲನೇದು. ಸೊ ಇದು ಬಂದಿದೆ, ಇದನ್ನು ತಗೊಳ್ಳೋಣ. ಎರಡನೇದು, ಮೂರನೇದು. The cure ಇದೆ ಇಲ್ಲಿ, ಆಗ್ಲೇ ಇತ್ತಲ್ಲ ಅದೇ ಇದೆ. ಸೊ ಹಾಗಾಗಿ ಇನ್ನೊಬ್ಬರ ಜೀವನಕ್ಕೆ ನಗು ತರಿಸುವಂಥ ಪ್ರಯತ್ನನ ಮಾಡಿ, ಜೊತೆಗೆ ನೀವು ನಗ್ನಗ್ತಾ ಇರಿ ಅನ್ನುವಂಥದ್ದು ಕೂಡ ಇದೆ. ಸೊ ರೆಸ್ಟ್ ಇನ್ ಪೀಸ್ ಕೂಡ ಇದೆ ಇಲ್ಲಿ, ನೋಡೋಣ. ರೆಸ್ಟ್ ಇನ್ ಪೀಸ್ ಬಗ್ಗೆ ಮಾಹಿತಿ ಇಲ್ಲ. ಸೊ ಎಸ್, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಕಾರ್ಮಿಕ್ ಕ್ಲೆನ್ಸಿಂಗ್ ಅಂತ ಇದೆ. So master, archangels, angels and guardian angels are working to process your karmas. Okay, so ನಿಮ್ಮ ಜೀವನದಲ್ಲಿರುವಂಥ ನೋವನ್ನ, ದುಃಖನ, ನಿಮ್ಮ ಒಂದು ಪಾಸ್ಟ್ ಲೈಫ್ ಕರ್ಮನೋ ಅಥವಾ ಗೊತ್ತಿದ್ದೋ ಸ್ವಯಂಕೃತ ಅಪರಾಧಗಳನ್ನ ಮಾಡ್ಕೊಂಡಿರ್ತೀವಿ. ಸೊ ಅದೆಲ್ಲವನ್ನು ಕೂಡ ಕ್ಲಿಯರ್ ಮಾಡ್ತಿದ್ದಾರೆ, ತಾಳ್ಮೆಯಿಂದ ಇರಿ ಅನ್ನುವಂಥದ್ದು ಕೂಡ ಇದೆ. ದುಡ್ಡು ಬರುತ್ತೆ, you shall be blessed with abundance. Okay, ದುಡ್ಡು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಲುಕ್ ವಿತ್ ಇನ್ ಅಂತ ಇದೆ. God is within you, in your heart and mind ಅಂತ ಇದೆ. ಓಂಕಾರ ಮೆಡಿಟೇಷನ್ನ ಮಾಡಿ, ದಯವಿಟ್ಟು ಮಾಡಿ, ಅದರ ಆನಂದನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ sadness and gladness are the two sides of the same coin. Okay, so ಅರ್ಥ ಆಯಿತು ಅಂತ ಅನ್ಕೊಂಡಿದ್ದೀನಿ. ಸುಖ ದುಃಖನ ಸಮನಾಗಿ ಹಂಚ್ಕೊಳ್ಳಿ, ದುಡ್ಡನ್ನ ಸರಿಯಾಗಿ ಬ್ಯಾಲೆನ್ಸ್ ಮಾಡಿ ಅಂತ. ಮೂರನೇ ಕಾರ್ಡ್ ಯಾರು ಆಯ್ಕೆ ಮಾಡಿದ್ದೀರಾ? So the power of Udi. Udi is all powerful. Its power cannot be described by words ಅಲ್ವಾ? ಸೊ ವಿಭೂತಿಗೆ ಎಷ್ಟು ಶಕ್ತಿ ಇದೆ ಅಂತ ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅನುಮಾನ ಪಡಬೇಡಿ.
ಅದನ್ನ ಧಾರಣೆ ಮಾಡಿ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಆಜ್ಞಾ ಚಕ್ರದ ಮೇಲೆ ಇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಇಲ್ಲೂ ಕೂಡ ಕಣ್ಣಿದೆ, ಇಲ್ಲೂ ಕೂಡ ಕಣ್ಣಿದೆ. ಸೊ ನಿಮ್ಮ ಥರ್ಡ್ I ಚಕ್ರದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. Being good is not the answer, being arrestive is the answer. Okay, so ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸೊ ಪ್ಲೀಸ್ ಹೊಸ ವರ್ಷಕ್ಕೆ ಹೊಸ ಸಬ್ಸ್ಕ್ರೈಬರ್ ಬರಲಿ, ಇನ್ನು ಜಾಸ್ತಿ ಆಗಲಿ ನನ್ನ ಚಾನಲ್ ಗ್ರೋತು ಅಂತ ಆಶೀರ್ವಾದ ಮಾಡಿ. ಸೊ ಯಾಕೆ ಅಂದರೆ ಗೊತ್ತಿಲ್ಲ, ಎಲ್ಲರೂ ಕಿಂಡಲ್ ಮಾಡ್ತಾಯಿದ್ರು, ಕೇಳು ನೀನು ಸಬ್ಸ್ಕ್ರೈಬರೇ ಆಗಿಲ್ಲ ಅಂತ. ಸೊ ಹಾಗಾಗಿ ಮಿಕ್ಕಿದ್ದು ನಿಮಗೆ ಬಿಟ್ಟಂಥ ವಿಚಾರ. ಸೊ ಒಳ್ಳೇದಾಗಲಿ ಅಂತ ಹಾರೈಸ್ತಾ, ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ, ನಂಗೆ ಗೊತ್ತಿಲ್ಲ, ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ, ಬಟ್ ರೀಡಿಂಗ್ ಮಾಡೋಕ್ಕಾಗ್ತಾ ಇಲ್ಲ. ಏನು ರೀಸನ್ ಇರ್ಬೋದು ಅಂತ ಹುಡುಕಿದಾಗ ರೀಸನ್ ಸಿಕ್ಕಿದ್ದು ವ್ಯಾಲಿಡ್ ಆಗಿತ್ತು, ಬಟ್ ಅದನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕಾಗೋದಿಲ್ಲ. It's okay, I will share soon. Take care.